ಚೈತ್ರ ಕುಂದಾಪುರ ಜಗದೀಶ್ ನೀವು ಅಪ್ಪನ್ ಹುಟ್ಟಿದ್ರೆ ಅಂತಂದ್ರು.
ಹಾ
ಈ ಆಗ ಒಂದ್ ವರ್ಷ ತಗೊಂಬಂದ್ರು ಯಾರು, ಸುದೀಪ್ ಅವರು. ನೋಡಿ ಚೈತ್ರ, ನೀವು ಅಪ್ಪನ್ ಹುಟ್ಟಿದ್ರೆ ಅಂತಂದ್ರಲ್ಲ, ಅದು ಜಗದೀಶ್ ಅವ್ರಿಗೆ ಮಾಡಿದ ಅವಮಾನ ಅಲ್ಲ, ಅವ್ರ ತಾಯಿಗೆ ಮಾಡಿದಂತ ಅವಮಾನ. ಯಾಕೆಂದ್ರೆ ಅಪ್ಪನ್ ಹುಟ್ಟಿದ್ರೆ ಅಂತಂದ್ರೆ ಅವ್ರ ತಾಯಿ ಬಗ್ಗೆ, ಅವ್ರ ಕ್ಯಾರೆಕ್ಟರ್ ಬಗ್ಗೆ ನೀವು ಮಾತಾಡ್ತಾ ಇದ್ದೀರಾ, ನೀವು ಒಂದ್ ಹೆಣ್ಣಾಗಿ ಮಾತಾಡ್ಬೋದಾ ಅಂತ. ಪಾಸಿಬಲಿ ಜಾನ್ವಿಯವರ ವಿಚಾರನೂ ಅಷ್ಟೇ. ಸಿ ಗಂಡಸ್ ತರ ಕಾಣಿಸಲ್ಲ ಅಂತಂದ್ರೆ ಮೋಡಿ ಮಿಂಟುಸೆ. ನಾವು ಅದೇ ಮಾತನ್ನ ಹೇಳಿದ್ರೆ ಎಫ್ I R ಆಗುತ್ತೆ.
ಹ್ಮ್
ನೀವು ಹೆಂಗಸ್ ತರ ಕಾಣಿಸ್ತಾ ಇಲ್ಲ, ಹೆಣ್ ತರ ಕಾಣಿಸ್ಬೇಕು ಅಂತಂದ್ರೆ ಎಫ್ I R ಆಗುತ್ತೆ. ಅದೇ ಗಂಡ್ ಮಕ್ಳ ಬಗ್ಗೆ ಮಾತಾಡಿದ್ರೆ ಏನೂ ಆಗಲ್ಲ ಅಂತಂದ್ರೆ, ಅಂದ್ರೆ ಜನರಲೈಸೇಷನ್ ಎಷ್ಟು ಮಟ್ಟಿಗೆ ಕರೆಕ್ಟು, ಜನರಲೈಸೇಷನ್ ಎಷ್ಟು ಮಟ್ಟಿಗೆ ಕರೆಕ್ಟ್. ಆಮೇಲೆ ನೀವು ನೀವು ಕಿರಿಕ್ ಮಾಡ್ಕೊಳ್ಳಿ, ಕಿಂಡಲ್ ಮಾಡ್ಕೊಳ್ಳಿ, ಅಪಾಸ್ಯ ಮಾಡ್ಕೊಳ್ಳಿ, ಅದಕ್ಕೊಂದು ಲಿಮಿಟ್ ಅಂತ ಇರ್ಬೇಕಲ್ವ. ಎಲ್ಲವುದನ್ನು ನೀವು ತಮಾಷೆ ಮಾಡಕ್ ಹೋದಾಗ ಇಲ್ಲಿ ಅಕಸ್ಮಾತ್ ಅಲ್ಲಿರೋ ಯಾರೋ ಗಂಡ್ ಮಗ, ಇಲ್ಲಿರೋ ಹೆಣ್ಮಕ್ಳು ಯಾರು ಕೂಡ ಹೆಣ್ಮಕ್ಳ ತರ ಕಾಣಿಸ್ತಾ ಇಲ್ಲ ಅಂದಿದ್ರೆ ಅದು ಹೆಣ್ಣಲ್ಲ ಅಂದ್ಬಿಟ್ಟಿದ್ರೆ ಎಷ್ಟು ದೊಡ್ಡ ವಿಚಾರ ಆಗಿರೋದು. ಹಾಗಾಗಿ ರಿಯಾಲಿಟಿ ಶೋನಲ್ಲಿ ಈಗ ನೋಡಿ, ನಾವು ಕೂಡ ಎಂಟರ್ಟೈನ್ಮೆಂಟ್ ಮಾಡಿದ್ವಿ, ಇಲ್ಲ ಅಂತ ಹೇಳ್ತಾರೆ. ಹದಿನೆಂಟು ದಿವಸ ನಾನು ಕೂಡ ಇದ್ದೆ. ನಾನು I gave only importance to ಎಂಟರ್ಟೈನ್ಮೆಂಟೇ ಹೊರತು ಬೇರೆ ಗಲೀಜುಗಳಿಗೆ ನಾನು ಇಂಪಾರ್ಟೆನ್ಸ್ ಕೊಟ್ಟಿಲ್ಲ. ಹಾಗಾಗಿನೇ ಜನ ನಮ್ಗೆ ಮನ್ನಣೆ ಕೊಟ್ರು, ಒಂದು ಒಂದು ಸ್ಟೇಜ್ ಅನ್ನ ಕೊಟ್ರು, ಒಂದು ಮನ್ನಣೆಯನ್ನ ಕೊಟ್ಟಿದ್ದಾರೆ. I think ಅವರು ಕೂಡ ಮಾಡಬೇಕಾಗಿತ್ತು, ಮಾಡಿಲ್ಲ.
ಈಗ ಸರ್ ಪ್ರಕರಣ ಎಲ್ಲ ದಾಖಲಾಗಿದೆಯಲ್ಲ, ಇದೆಲ್ಲ ಪ್ರಚಾರದ ಗಿಮಿಕ ಯಾವ ರೀತಿ ಸರ್ ಅದು?
ಹ್ಮ್ ಆಯ್ತಾರೆ ಅದೇ ತರ ಅನ್ಸುತ್ತೆ ಸರ್ ನನಗೆ. ಎಲ್ಲರೂ ಹೇಳೋದೇನೋ ಅಂತಂದ್ರೆ ಈ ಸತಿ ಬಿಗ್ ಬಾಸ್ ಎಕ್ಸ್ಪೆಕ್ಟೇಷನ್ಗಿಂತ ಚೆನ್ನಾಗಿಲ್ಲ ಅಂತಾರೆ. ಸೊ ಪ್ರಚಾರದ ಗಿಮಿಕ್ ಏನಾದ್ರು ಇರ್ಬೋದಾ? ಸಾಧ್ಯತೆ ಇದೆ ಸರ್, ಸಾಧ್ಯತೆ ಇದೆ.
ಈಗ ಹೊರಗಡೆ ಕಂಪ್ಲೇಂಟ್ ಮಾಡೋರು ಕೂಡ ಪ್ರಚಾರಕ್ಕೋಸ್ಕರ, ಈಗ ನೀವ್ ಹೇಳಿದ್ರಿ ಎಷ್ಟೋ ರೇಪ್ಗಳಾಗಿದೆ, ಅದ್ರ ಬಗ್ಗೆ ಕ್ರಮ ಕೈಗೊಳ್ಳಿಲ್ಲ, ಇದೊಂದು ರಿಯಾಲಿಟಿ ಶೋ ಆದ ತಕ್ಷಣ ಒಂದ್ ಸ್ವಲ್ಪ ಪ್ರಚಾರ ಸಿಗುತ್ತೆ ಅನ್ನೋಕ್ಕೋಸ್ಕರ ಕಂಪ್ಲೇಂಟ್ ಕೊಡ್ಬೋದು.
ಇಲ್ಲ, ಡೆಫಿನೆಟ್ಲಿ ಇಲ್ಲ ಸರ್. ಈಗ ಮೊನ್ನೆ ಮಾಧ್ಯಮದಲ್ಲಿ ಬಂತು, ಕರ್ನಾಟಕದಲ್ಲಿ ಏಳ್ನೂರು ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಎಫ್ I R ಆಗಿದೆ ಅಂತ, ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಆಗಿರೋ ಪ್ರಕರಣಗಳು ರಿಜಿಸ್ಟರ್ ಆಗಿದೆ ಅಂತ. ಈಗ ಏಳ್ನೂರು ಹೆಣ್ಮಕ್ಳು ಕೂಡ ಮಹಿಳಾ ಆಯೋಗಕ್ಕೆ ಸಂಬಂಧಪಟ್ಟವ್ರು ಅಂತಾರಲ್ವಾ? ಬೆಂಗಳೂರಲ್ಲಿ ನೂರ ಎಂಬತ್ತಕ್ಕೂ ಹೆಚ್ಚು ರೇಪ್ ಆಗಿದೆ. ಆಯೋಗ ಇರೋದೇ ಬೆಂಗಳೂರಲ್ಲಿ, ಆಯೋಗಕ್ಕೆ ಸಂಬಂಧ ಇಲ್ವಾ? ಈಗ ರೇಪ್ ಆಗಿರೋ ವಿಚಾರಗಳಿಗೆ ಇವನು ಸಂಬಂಧಪಟ್ಟಂತ ಡಿ ಜಿ ಪಿಗೆ, ಸಂಬಂಧಪಟ್ಟಂತ ಎಸ್ ಪಿಗಳಿಗೆ, ಕಮಿಷನರ್ಗಳಿಗೆ ಆಯೋಗ ರೆಗ್ಯುಲರ್ ಆಗಿ ಕರೆಸ್ಪಾಂಡೆನ್ಸ್ ಮಾಡಬೇಕು to reduce the rape rates. ಏನೇನು ಕ್ರಮ ತಗೊಳ್ಳಿದ್ದಾರೆ ಅಂತ, ಎಷ್ಟು ಲೆಟರ್ ಬರ್ದಿದ್ದಾರೆ ಆಯೋಗ ಬರ್ದಿದಾರ? ಪರ್ಫಾರ್ಮೆನ್ಸ್ ರಿಪೋರ್ಟು, ರಿಡಕ್ಷನ್ ಆಫ್ ರೇಪ್ಗೆ ಏನೇನು ಕ್ರಮಗಳನ್ನ ಡಿ ಜಿ ಪಿ ಮತ್ತೆ ಸಂಬಂಧಪಟ್ಟಂತ ಎಸ್ ಪಿಗಳು ತಗೊಂಡಿದ್ದಾರೆ, ಆ ಅದರ ಬ್ರೀಫ್ ಅನ್ನ ತಗೊಂಡಿದಾರ? ತಗೊಂಡಿಲ್ಲ. ಸೊ ಎಲ್ಲೋ ಒಂದ್ ಕಡೆ ಏನ್ ಹೇಳ್ತಾರಲ್ಲ, ಯಾವ್ದೋ ಒಂದ್ ಸಣ್ಣ ಬಟ್ಟೆಗೋ ಅಥವಾ ಬಟ್ಟೆ ವಿಚಾರಕ್ಕೋಸ್ಕರನೋ ಮಹಿಳಾ ಆಯೋಗ ಅದೇ I think ಉಪಯೋಗಕ್ಕೆ ಬರುತ್ತೆ ಅಂತಂದ್ರೆ ಮೋಸ್ಟ್ಲಿ ಬಿಗ್ ಬಾಸ್ ಅವ್ರಿಗೂ ಕೂಡ ಪ್ರಚಾರದ ಅವಶ್ಯಕತೆ ಇದೆ, ಆಯೋಗನೂ ಅದೇ ತರ ನಡೀತಾ ಇದೆಯಾ ಅಂತ ನಮ್ಗೆ ಒಂದು ಡೌಟ್ ಇದೆ.
ಸರ್, ಏನಾದ್ರು ವೈಲ್ಡ್ ಕಾರ್ಡ್ ಎಂಟ್ರಿಲಿ ನಿಮಗೆ ಕರೆ ಬಂದ್ರೆ ಟ್ವೆಲ್ಗೆ ಏನಾದ್ರು ಹೋಗ್ತೀರಾ ಬಿಗ್ ಬಾಸ್ಗೆ?
ಇಲ್ಲ ಸರ್, ಅವಶ್ಯಕತೆ ಇಲ್ಲ ಸರ್. ಅಲ್ಲಿ ಏನ್ ಸರ್ ಸಪ್ಪೆ ಕಳೆ ಬೀಜ ಮಾಡಿಟ್ಟಿದ್ದಾರೆ ನೋಡಿ. ನಮ್ಮ ಕಾರ್ಯಕ್ರಮ ನಾ ನಾನಿದ್ದಂತ ಬಿಗ್ ಬಾಸ್ ಸೀಸನ್ ಲೆವೆನ್ ಮೂರನೇ ದಿವಸನೇ ಬಿಗ್ ಬಾಸ್ ಕೊನೆಯ ದಿನಗಳಲ್ಲಿ ಎಷ್ಟು ಹೈಪ್ ಆಗುತ್ತೆ ಕಾರ್ಯಕ್ರಮ ಮೂರನೇ ದಿವಸಲೇ ಆಗಿತ್ತು. ಇದನ್ನ ಜನನೂ ಹೇಳಿದ್ದಾರೆ, ಬಿಗ್ ಬಾಸ್ ಅವರು ಹೇಳಿದಾರೆ ನನ್ಗೆ. ಮೂರನೇ ದಿವಸ ನಾವಿದ್ದಂತ ಮೂರನೇ ದಿವಸದಲ್ಲೇ ಕೊನೆಯ ದಿನಗಳಲ್ಲಿ ಏನ್ ಹೈಪ್ ಆಗ್ಬೇಕಾಯ್ತು ಕಾರ್ಯಕ್ರಮ ಸರ್, ಕಂಪ್ಲೀಟ್ಲಿ ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮ್ ಇದು. ಜನರಿಗೆ ನಗ್ಸೋಕ್ಕೋಸ್ಕರ, ಎಂಟರ್ಟೈನ್ಮೆಂಟ್ ಮಾಡೋಕ್ಕೋಸ್ಕರ, ನಮ್ಮ ಪ್ಲಾಟ್ಫಾರ್ಮ್ ಅನ್ನ ಭದ್ರ ಮಾಡ್ಕೊಳಕ್ಕೋಸ್ಕರ, ನಮಗೂ ನಮ್ಮ ಯೋಗ್ಯತೆನ ಬೆಳಕೋಸ್ಕೊಳಕ್ಕೋಸ್ಕರ ಅಲ್ಲಿ ನಾವು ಎಷ್ಟು ಎಷ್ಟು ಸ್ಪಷ್ಟವಾಗಿರ್ತೀವೋ ಅಷ್ಟೇ ಮಟ್ಟಕ್ಕೆ ಬೆಳ್ಕಂತೀವಿ ನಾವು. ನಾನು ಇದ್ದಿದ್ದು ಮೂರು ತಿಂಗಳಿಲ್ಲ, ಹನುಮಂತ ಇವರೆಲ್ಲರೂ ಕೂಡ ಮೂರ್ ಮೂರು ತಿಂಗಳಿದ್ರು. ನಾನು ಇದ್ದಿದ್ದೆ ಹದಿನೆಂಟು ದಿವಸ. ಅದೇ ಇವತ್ತು ಸೀಸನ್ ಟ್ವೆಲ್ ಅಂತಂದ್ರೆ ಯಾರು ಅಂತಂದ್ರೆ ಜಗದೀಶ್ ಅಂತ ಅಟ್ಲೀಸ್ಟ್ ಹತ್ತು ಜನ ಕೇಳಿದ್ರೆ ಒಂದು ಎಂಟು ಜನ ಆದ್ರೂ ಹೇಳೇ ಹೇಳ್ತಾರೆ. ಓಕೆ, ಸೊ ನಾವೊಂದು ಲ್ಯಾಂಡ್ ಮಾರ್ಕ್ ನ ಕ್ರಿಯೇಟ್ ಮಾಡ್ಬೇಕೆ ಹೊರತು I think ಅಲ್ಲಿ ಕೊಟ್ಟಿರೋ ಪ್ಲಾಟ್ಫಾರ್ಮ್ ಅನ್ನ ನೋಡಿ, ಅಲ್ಲಿ ಹೋಗಿರೋ ಕಂಟೆಸ್ಟೆಂಟು ಬಿಗ್ ಬಾಸ್ ಅನ್ನ ನಮ್ ತರ ನಮ್ಮ ಸೀಸನ್ ತರ ಹೈಪ್ ಮಾಡೋ ಮಟ್ಟಕ್ಕೆ ಮಾಡ್ಬೇಕಾಗೆ ಹೊರತು ಈಗ ಅವ್ರನ್ನ ಕರ್ಕೊಂಡೋಗಿ ಬಿಗ್ ಬಾಸ್ ಅವ್ರು ಗಿಮಿಕ್ಗಳು ಮಾಡೋ ಮಟ್ಟಕ್ಕೆ ಬಂದವ್ರೆ ಅಂತಂದ್ರೆ ಕಾರ್ಯಕ್ರಮದ I think ವೀಕ್ಷಣೆ ಕುಸಿದಿದೆ ಅಂತ ನನಗನ್ಸುತ್ತೆ. ನನ್ಗೆ ನನ್ಗೆ ಯಾರು ಮಾತಾಡಿದ್ ನೋಡಿಲ್ಲ ಸರ್. ನನ್ ಸುತ್ತಮುತ್ತ ಎಲ್ಲೋದ್ರೂ ಹೋದ್ರೆ ನಾನು ಇದ್ದಿದ್ದ ಸೀಸನ್ ಅಲ್ಲಿ ನಾನೆಲ್ಲ ಹೊರಗಡೆ ಹೋದ್ರೆ ಏಯ್ ಡಿಸ್ಕಷನ್ ಮಾಡೋದು. ನನ್ಗೆ ಈ ಸತಿ ಆ ಬಿಗ್ ಬಾಸ್ ನ ಡಿಸ್ಕಷನ್ ನಡೀತಾ ಇಲ್ಲ. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ನಾನು ಈ ಮಾತನ್ನ ಹೇಳ್ಬೇಕೋ ಗೊತ್ತಿಲ್ಲ, ಸುದೀಪ್ ಅವರ ನಿರೂಪಣೆ ಕೂಡ ನಮ್ಮ ಎಕ್ಸ್ಪೆಕ್ಟೇಷನ್ಗಿಂತ ತರ ಇಲ್ಲ ಸರ್. ಸೀಸನ್ ಟ್ವೆಲ್ ಅಲ್ಲಿ ಅವ್ರ ನಿರೂಪಣೆ ನಿಜವಾಗ್ಲೂ ನಾವು ಚಪ್ಪಾಳೆ ತಟ್ಟಿದ್ದೀವಿ. ಸೀಸನ್ ಸೀಸನ್ ಟ್ವೆಲ್ ಲೆವೆನ್ ಅಲ್ಲಿ ಟ್ವೆಲ್ ಅಲ್ಲಿ ನಿಜವಾಗ್ಲೂ ಅವ್ರ ನಿರೂಪಣೆ ಕೂಡ ಚೆನ್ನಾಗಿ, ನನ್ನ ಇದು ನನ್ನ ವೈಯಕ್ತಿಕ I think expectation, ಇದರಲ್ಲಿ ಏನು ಬೇರೆ ಏನೂ ಅರ್ಥ ಇಲ್ಲ. ಅವರ ನಿರೂಪಣೆನೂ ಚೆನ್ನಾಗಿಲ್ಲ, ಅಲ್ಲಿರೋ ಕಂಟೆಸ್ಟೆಂಟ್ಸ್ I think creativity ಅಥವಾ ಪರ್ಫಾರ್ಮೆನ್ಸ್ ಕೂಡ ಎಕ್ಸ್ಪೆಕ್ಟೇಷನ್ ಮಟ್ಟಕ್ಕೆ ಇಲ್ಲ ಸರ್. ಹಂಗಾಗಿನೇ ಎಲ್ಲೋ ಒಂದ್ ಕಡೆ ಇನ್ನೊಂದ್ ಮುಂದೆ ಒಂದೇ ಒಂದು ಇದೇ ತರ ಒಂದ್ ಒಂದ್ ವರ್ಷ ಎರಡು ವರ್ಷ ನಡೆದ್ಬಿಟ್ರೆ ಮೋಸ್ಟ್ಲಿ ಬಿಗ್ ಬಾಸ್ ಅನ್ನ ಮುಚ್ಚಾಕ್ಬೇಕು ಅಂತ ಅನ್ಸುತ್ತೆ.